ಹಾಂ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂದ್ಕೊತೀನಿ. ನೋಡಿ, ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ಪೂ ದೇವ್ರ ದೀಪ ಹಚ್ಚಿದೆ. ಅಷ್ಟೊತ್ತಿಗೆ ನನ್ನ ಮಗನೂ ಎದ್ದ, ಮತ್ತು ಅವನ ಹತ್ರ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಮತ್ತು ಈ ಕಡೆ ಪಿ ಜಿ ಹತ್ರ ಕರ್ಕೊಂಡೆ. ನೋಡಿ, ಈ ಕಡೆ ಪಿ ಜಿ ಹತ್ರ ಕರ್ಕೊಂಡ್ಮೇಲೆ ಇನ್ನೇನು ಇರಲ್ಲ, Daily routine vlog ಏನಂದು ಅಂದರೆ ನಮ್ಮ ಪಿ ಜಿಯಲ್ಲಿ ಏನೇನು ಅಡುಗೆ ಮಾಡ್ತೀವಿ ಮಧ್ಯಾಹ್ನ, ನೈಟು, ಬೆಳಗ್ಗೆ ಅಂತಲೇ ತೋರಿಸ್ತೀನಿ. ಅಂದರೆ ಬೇರೆ ಪಿ ಜಿಗಳ ಥರ ನಾವು ಟೇಸ್ಟಿಂಗ್ ಪೌಡ್ರು ಅಂದರೆ ಸೋಡಾ ಅಂದರೆ ಬೇರೆ ಪಿ ಜಿಗಳೆಲ್ಲ ಅನ್ನಕ್ಕೂ ಸೋಡಾ ಹಾಕ್ತಾರಂತೆ, ಅಂದರೆ ಜಾಸ್ತಿ ತಿನ್ನಬಾರ್ದು ಅನ್ನ ಅಂತ ಸೋಡಾ ಹಾಕಿ ಮಾಡ್ತಾರಂತೆ. ಬಟ್ ನಾವು ಆ ಥರ ಏನೂ ಮಾಡಲ್ಲ. ಅಂದರೆ ಟೇಸ್ಟಿಂಗ್ ಪೌಡ್ರು ಯಾವುದು ಬಳಸಲ್ಲ ನಾವು. ಮನೆಯಲ್ಲೇ ಮಾಡಿರೋ ಸಾಂಬಾರು ಅಂದರೆ ಸಾ ಧನಿಯಾ ಪುಡಿ ಆಗಲಿ, ಖಾರದ ಪುಡಿ ಆಗಲಿ ನಾವೆಲ್ಲ ಮನೆಯಲ್ಲೇ ಮಾಡ್ಕೊತೀವಿ. ನೋಡಿ, ಬೇರೆ ಪಿ ಜಿಯಿಂದ ನಮ್ಮ ಪಿ ಜಿಗೆ ಬಂದಿರೋ ಹುಡುಗಿಯರು ಹೇಳಿರೋದು ನಾನು ಕೇಳಿರೋದು. ಅಂದರೆ ನಾನು ಹೋಗಿ ಬೇರೆ ಪಿ ಜಿಯಲ್ಲಿ ನೋಡಿಲ್ಲ, ಬಟ್ ಅವ್ರು ಬೇರೆ ಪಿ ಜಿಯಲ್ಲಿ ಇದ್ದು ಬಂದಿರ್ತಾರಲ್ಲ, ಅವ್ರು ನಮ್ಮ ನನಗೆ ಹೇಳಿರೋದು. ಅಂದರೆ ಅವರು ಬೇರೆ ಕಡೆ ಇರೋ ಕಡೆ ಜಾಸ್ತಿ ಖಾರ ಹಾಕೋದು, ಸಾಂಬಾರಿಗೆ ಜಾಸ್ತಿ ಉಪ್ಪು ಹಾಕೋದು, ಅಂದರೆ ಅನ್ನಕ್ಕೆ ಜಾಸ್ತಿ ಸೋಡಾ ಹಾಕೋದು, ಅಂದರೆ ಜಾಸ್ತಿ ತಿನ್ನಬಾರ್ದು ಅಂತ ಈ ಥರ ಮಾಡ್ತಿರ್ತಾರಂತೆ. ಬಟ್ ಆ ಥರ ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ಅಂದರೆ ಇವಾಗ ಹಾಸ್ಟ್ಲಲ್ಲಿ ಇರೋಕ್ಕಾಗ್ದಾನೆ ತಾನೇ, ಅಂದರೆ ಹಾಸ್ಟ್ಲು ಫುಡ್ ತಿನ್ನೋಕ್ಕಾಗ್ದಾನೆ ತಾನೇ ಪಿ ಜಿಗೆ ಬರೋದು. ಮ ಅಂದರೆ ಪಿ ಜಿಯಲ್ಲಿ ಚೆನ್ನಾಗಿ ಮಾಡ್ತಾರೆ. ಇವಾಗ ಅವ್ರು ನಾಲ್ಕೂವರೆ ಸಾವಿರ ಕೊಟ್ಟು ನಮ್ಮ ಪಿ ಪಿ ಜಿಗೆ ಬರ್ತಿದ್ದಾರೆ ಅಂದರೆ ಚೆನ್ನಾಗಿ ಮಾಡ್ತಾರೆ ಅಡುಗೆ ಅಂತಲೇ ಬರೋದು. ಬಟ್ ಅದು ಈ ಥರ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ನಮ್ಮ ಪಿ ಜಿಯಲ್ಲಿ ಈ ಥರ ಏನೂ ಮಾಡಲ್ಲ. ಟೇಸ್ಟಿಂಗ್ ಪೌಡ್ರ್ ಆಗಲಿ, ಸೋಡಾನೇ ಆಗಲಿ ಏನೂ ಹಾಕಲ್ಲ. ನೋಡಿ, ಇವೇನು ಹಾಕ್ದೇ ಟೇಸ್ಟಿಯಾಗಿರೋ ಫುಡ್ಡೇ ಮಾಡ್ತೀವಿ ನಾವು. ನೋಡಿ, ಅದಕ್ಕೋಸ್ಕರ ನಮ್ಮ ಪಿ ಜಿಯಲ್ಲಿ ಇವತ್ತಿಗೂ ಎರಡು ಮೂರು ವರ್ಷದಿಂದ ನಾವು ಪಿ ಜಿ ಸ್ಟಾರ್ಟ್ ಮಾಡಿದಾಗಿಂದ ಇರೋರು ಹುಡುಗಿಯರು ಇಲ್ಲೇ ಇದ್ದಾರೆ, ಬೇರೆ ಕಡೆ ಹೋಗಿಲ್ಲ. ಅಂದರೆ ಅಡುಗೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾರೆ ಅಂತಲೇ ಇಲ್ಲೇ ನಮ್ಮ ಪಿ ಜಿಯಲ್ಲೇ ಇದ್ದಾರೆ, ಬೇರೆ ಕಡೆ ಅಂತೂ ಹೋಗಿಲ್ಲ. ಸೊ ನೋಡಿ, ಅದಕ್ಕೋಸ್ಕರ ನಾನು ಡೈಲಿ ನಮ್ಮ ನನ್ನ ಬ್ಲಾಗ್ಸಲ್ಲಿ ಏನೇನು ಅಡುಗೆ ಮಾಡ್ತೀವಿ, ಯಾವ ಥರ ಮಾಡ್ತೀವಿ ಅಂತ ತೋರಿಸೋದು. ನೋಡಿ, ಆ ಅಡುಗೆಯಲ್ಲಿ ನಾನು ಯಾವ ಟೇಸ್ಟಿಂಗ್ ಪೌಡ್ರು, ಸೋಡಾನೇ ಆಗಲಿ ಏನಕ್ಕೂ ಬಳಸಲ್ಲ ನಾನು. ಬಳಸೋದಲ್ಲ, ತರೋದು ಇಲ್ಲ. ಸೋಡಾ ಅಂದರೆ ನಾವು ಇದಕ್ಕೆ ಬಜ್ಜಿ ಮಾಡೋವಾಗ ಮಾತ್ರನೇ ಹಾಕೋದು. ಇನ್ನು ಅನ್ನಕ್ಕೆ ಆಗಲಿ, ಇವಾಗ ಟಿಫನ್ ಮಾಡ್ತೀವಲ್ಲ, ಟಿಫನ್ಗೂ ಏನಕ್ಕೂ ಹಾಕಲ್ಲ ನಾವು. ನೋಡಿ, ಅದಕ್ಕೋಸ್ಕರ ಒಂದು ಸಲ ನನ್ನ ಬ್ಲಾಗ್ಸ್ ಚೆಕ್ ಮಾಡಿರಿ, ನಾನು ಯಾವ್ಯಾವ ಥರ ಅಡುಗೆ ಮಾಡ್ತೀವಿ ಅಂತಲೇ ತೋರಿಸಿರೋದು ನಮ್ಮ ಪಿ ಜಿಯಲ್ಲಿ. ಅಂದರೆ ನಮ್ದು ಇದೆ ಅಲ್ವಾ ಬಿಸ್ನೆಸ್ಸು, ನಮ್ಮ ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ, ನಾವು ಡೈಲಿ ಏನೇನು ಮಾಡ್ತೀವಿ ಅಂತ ಬ್ಲಾಗ್ಸಲ್ಲಿ ತೋರಿಸ್ಬೇಕು. ಸೊ ಅದಕ್ಕೋಸ್ಕರ ನಾನು ಡೈಲಿ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಇವತ್ತು ಮಧ್ಯಾಹ್ನ ನಮ್ಮ ಪಿ ಜಿಯಲ್ಲಿ ಟೊಮೊಟೊ ಸಾಂಬಾರು, ಅನ್ನ. ಟೊಮೊಟೊ ಸಾಂಬಾರು ಅಂದರೆ ಟೊಮೊಟೊ ಹುಳಿ, ಅಂದರೆ ನಾವು ಯಾವ ಥರ ಹುಳಿ ಸಾಂಬಾರು ಮಾಡ್ತೀವೋ ಅದೇ ಥರ. ಅಂದರೆ ತರಕಾರಿ ಏನೂ ಹಾಕಲ್ಲ, ಬರೀ ಟೊಮೊಟೊ ಹಾಕ್ಬಿಟ್ಟು ಮಸಾಲೆ ಯಾವ್ಯಾವ ಥರ, ಅಂದರೆ ಹುಳಿಗೆ ಯಾವ್ಯಾವ ಮಸಾಲೆ ಹಾಕ್ತೀವೋ ಅದೇ ಮಸಾಲೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ಇಕ್ಕೋದು. ನೋಡಿ, ಈ ಕಡೆ ಸಾಂಬಾರಿಗಿಟ್ಟು ಈ ಕಡೆ ಅನ್ನಕ್ಕಿಟ್ಟೆ. ಒಂದು ಸ್ವಲ್ಪ ಪಾತ್ರೆ ಇದ್ವು, ಅಷ್ಟೊತ್ತಿಗೆ ಪಾತ್ರೆನೂ ತೊಳ್ಕೊಂಬಿಟ್ಟೆ. ಅನ್ನ ಅಷ್ಟೊತ್ತಿಗೆ ಅನ್ನ ಸಾಂಬಾರು ಆಯಿತು. ಮತ್ತು ನನ್ನ ಮಗಂಗೂ ಅಷ್ಟೊತ್ತಿಗೆ ಸ್ನಾನ ಮಾಡಿಸಿ ಅವನು ರೆಡಿಯಾಗಿದ್ದ. ನೋಡಿ, ರೆಡಿಯಾಗಿದ್ದ, ಮುಂದೆ ಚಡ್ಡಿ ಇಟ್ಕೊಂಡ್ಬಿಟ್ಟು ಅಳ್ಳಾಡಿಸ್ತಾ ಇದ್ದಾನೆ. ಅವ್ನಿಗೇನೋ ಒಂದು ಬಾಯಾಗಿ ಇಟ್ಕೊಳಕ್ಬೇಕು, ಅದಕ್ಕೋಸ್ಕರ ಏನು ಸಿಕ್ಕಿದ್ರೆ ಅದನ್ನ ಬಾಯಾಗಿ ಇಟ್ಕೊತಾ ಇದ್ದಾನೆ. ನೋಡಿ, ನಾನು ಕ್ಯಾಮ್ರಾ ನೋಡು ಅಂದರೆ ಇಲ್ಲ, ಕೆಳಗಡೆ ಬಟ್ಟೆ ಬಿದ್ದಿದ್ರೆ ಅದು ಬೇಕು ಅಂತ ಕೆಳಗಡೆ ಅಂದರೆ ಜಗ್ತಿದ್ದಾನೆ ಅವ್ರ ಅಜ್ಜಿಗೆ ಕೊಡಲಿ ಕೊಡಲಿ ಅಂತ. ನೋಡಿ ಮತ್ತೆ ಈ ಕಡೆ ಪಿ ಜಿ ಹತ್ರ ಕರ್ಕೊಂಡು ಅವನ ಮಲಗಲಿಲ್ಲ ಅವನು, ಅದಕ್ಕೆ ಅವನ ಹತ್ರ ಒಂದು ಸ್ವಲ್ಪ ಕುತ್ಕೊಂಡು ಆಟ ಆಡ್ತಾಯಿದ್ರೆ ನೋಡಿ ನನ್ನ ಮೇಲೆ ಹತ್ತಕ್ಕೆ ಬರ್ತಿದ್ದಾನೆ, ಆಗ್ತಾ ಇಲ್ಲ. ಅದಕ್ಕೆ ನನ್ನ ಮೇಲೆ ಹತ್ತಾನೆ ಅಂತ ಅಂದರೆ ಫೋನ್ ಇತ್ತಲ್ಲ ನನ್ನ ಕೈಯಲ್ಲಿ, ಫೋನ್ ಕಿತ್ಕೊಳ್ಳೋಣ ಅಂತ ಬರ್ತಾ ಇದ್ದ, ಆಗಲಿಲ್ಲ. ಅದಕ್ಕೆ ಸೈಡಿಗೆ ಹೋಗಿ ಮಲ್ಕೊಂಡ. ಅಷ್ಟು ಅವನಿಗೆ ನಿದ್ದೆ ನಿದ್ದೆ ಬಂದಿತ್ತು ಅಷ್ಟೊತ್ತಿಗೆ. ಅವನನ್ನು ಮಲಗಿಸ್ಬಿಟ್ಟು ಅವ್ನು ಮಲ್ಕೊಂಡು ಎದ್ದೋಳು ಅಷ್ಟೊತ್ತಿಗೆ ನಾನು ಸ್ನಾನ ಮಾಡಬೇಕಾಯ್ತು. ಅಷ್ಟೊತ್ತಿಗೆ ಅವ್ನು ಮಲ್ಕೊಂಡು ಎದ್ದೋಳು ಅಷ್ಟೊತ್ತಿಗೆ ನಾನು ಸ್ನಾನ ಮಾಡಿದೆ. ಜಾಸ್ತಿ ಹೊತ್ತಿನ ಮಲಗಲಿಲ್ಲ, ಒಂದು ಎರಡು ಅವರ್ ಮಲಗಿದ್ದ. ಮಾ ಅವ್ನು ಎದ್ದೋಳಷ್ಟೊತ್ತಿಗೆ ಸ್ನಾನ ಆಯಿತು ನಂದು. ನೋಡಿ ಅವನು ಎದ್ದ, ಅವ್ನು ಎದ್ಮೇಲೆ ಈ ಕಡೆ ಪಿ ಜಿ ಹತ್ರ ಕರ್ಕೊಬಂದ್ವಿ. ಕರ್ಕೊಬಂದು ಅಂದರೆ ಹಣ್ಣು ತಿನ್ನಿಸ್ಬೇಕಾಯ್ತು. ಇವತ್ತು ಡೈಲಿ ಒಂದೊಂದು ಹಣ್ಣು ತಿನ್ನಿಸ್ತೀನಿ, ಅದು ಕರ್ಬೂಜ ಹಣ್ಣು ತಿನ್ಸೋಣ ಅಂತ ಸ್ಮ್ಯಾಶ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಟ್ಟಿದ್ದೆ. ನನಗೆ ನಾ ಇನ್ನೂ ಸ್ವಲ್ಪ ಇರೋದು ನಮ್ಮ ಅತ್ತೆಯವ್ರಿಗೆ ಸಕ್ಕರೆ ಹಾಕಿ ಕೊಟ್ಟಿದ್ದೆ, ಅವ್ರು ತಿಂತಿದ್ರು. ನೋಡಿ ನೈಟ್ಗೆ ಸಾಂಬಾರು ಮಾಡಬೇಕಾಯ್ತು, ನುಗ್ಗೆ ಸೊಪ್ಪಿನ ಸಾರು ಮಾಡಬೇಕಾಯ್ತು. ಸೊ ಅದಕ್ಕೆ ನೋಡಿ ಒಂದು ಸ್ವಲ್ಪ ಅಲಸಂದೆ ಕಾಳು, ಬೇಳೆಕಾಳು, ಅಂದರೆ ಸೊಪ್ಪಿನ ಜೊತೆ ಹಾಕಿದ್ರೆ ಬೇಯಲ್ಲ, ಬೇಳೆ ಬೈತವೆ, ಅಲಸಂದೆ ಕಾಳು ಬೇಯಲ್ಲ ಅಂತ ಅವ್ರು ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ ಕೂಗ್ಸ್ ಹಾಕಿದ್ರೆ ಬೇಯ್ತವೆ ಅಂತ ಈ ಕಡೆ ಕಡೆ ಸೊಪ್ಪು ಬೇಯಿಸ್ಕೊಳೋಣ ಅಂತ ನೀರಿಟ್ಟಿದ್ದೆ. ನೀರು ಬಿಸಿಯಾಗಿದ್ವು, ಅದಕ್ಕೆ ಸೊಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಮೇಲೇ ಕುಂತಿರುತ್ತೆ, ತಳ ಅಂದರೆ ಸೊಪ್ಪಲ್ಲೆಲ್ಲ ಮಿಕ್ಸ್ ಆಗಲ್ಲ ಬೇ ಅದಕ್ಕೆ ಒಂದು ಸ್ವಲ್ಪ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಇಟ್ಟೆ. ನೋಡಿ ಅಷ್ಟೊತ್ತಿಗೆ ಅದು ಒಂದು ವಿಸಿಲ್ ಬಂದಿತ್ತು, ಅಂದರೆ ಅಲಸಂದೆ ಕಾಳು ಬೇಳೆಕಾಳು. ನೋಡಿ ಜಾಸ್ತಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಇದು, ಅಂದರೆ ಒಂದು ವಿಸಿಲ್ ಒಂದು ವಿಸಿಲ್ ಏನು ಹಾಕಿಸ್ಕೊಂಡಿಲ್ಲ ನಾನು, ಇನ್ನೇನು ವಿಸಿಲ್ ಬರುತ್ತೆ ಅನ್ನೋ ಟೈಮಲ್ಲಿ ಆಫ್ ಮಾಡಿದ್ದೆ. ಅಷ್ಟೊತ್ತಿಗೆ ನೋಡಿ ಎಷ್ಟು ಬೆಂದಿದ್ದಾವೆ ಅಂತ. ಅಷ್ಟೊತ್ತಿಗೆ ಸೊಪ್ಪು ಬೆಂದಿತ್ತು. ಒಂದು ಸ್ವಲ್ಪ ಅಲಸಂದೆ ಕಾಳು ಬೇಳೆಕಾಳು ತಕ್ಕೊಂಡ್ಬಿಟ್ಟು ಇನ್ನಿರೋದೆಲ್ಲ ಸೊ ಸೊಪ್ಪಿಗೆ ಹಾಕಿದೆ. ಅಂದರೆ ಇದು ಮಿಕ್ಸಿಗೆ ಹಾಕಬೇಕು, ಅಂದರೆ ಮಸಾಲೆ ಎಲ್ಲ ಹಾಕ್ಕೊತೀವಲ್ಲ ಅವಾಗ ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲಸಂದೆ ಕಾಳು ಬೇಳೆಕಾಳು, ಸಾಂಬಾರು ಟೇಸ್ಟ್ ಇರುತ್ತೆ ಅಂತ ಈ ಥರ ಮಾಡ್ತೀವಿ. ನೋಡಿ ಇನ್ನಿರೋ ಅಲಸಂದೆ ಕಾಳೆಲ್ಲ ಸಾಂಬಾರು ಹಾಕ್ಬಿಟ್ಟು ಮತ್ತೆ ಒಂದು ಸಲ ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಅಂದರೆ ಎಲ್ಲಿ ಚೆನ್ನಾಗಿ ಕಾಳು ಸೊಪ್ಪು ಎಲ್ಲ ಮಿಕ್ಸ್ ಆಗ್ತವೆ. ಅಂದರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ ಸಾ ಸೊಪ್ಪಿಗೂ ಕಾಳಿಗೂ, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಕೊತೀನಿ. ಅಷ್ಟೊತ್ತಿಗೆ ಮಸ ಸಾಂಬಾರಿಗೆ ಏನೇನು ಮಸಾಲೆ ಬೇಕು ಅಂತ ಎಲ್ಲ ಜೋಡಿಸ್ಕೊಂಡಿದ್ದೆ. ನೋಡಿ ನಾವು ಯಾವ ಥರ ನುಗ್ಗೆ ಸೊಪ್ಪಿನ ಸಾರು ಮಾಡ್ತೀನಿ ಅಂತ ತೋರಿಸ್ತೀನಿ, ಏನೇನು ಮಸಾಲೆ ಅಂತ ತೋರಿಸ್ತೀನಿ ನೋಡಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಎರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಅಂದರೆ ಹುಳಿಗೆ ಟೊಮೊಟೊ ಹಾಕ್ತೀವಲ್ಲ, ಸೊ ಅದಕ್ಕೊಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಮತ್ತು ಒಂದು ಮೂರು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ, ಒಂದು ಒಪ್ಪು ಕಾಯಿ ತುರಿದಿಟ್ಕೊಂಡಿದ್ದೆ, ಅಂದರೆ ಒಂದು ಒಪ್ಪಲ್ಲ ಒಂದು ಫುಲ್ ಕಾಯಿ ತುರಿದಿಟ್ಕೊಂಡಿದ್ದೆ. ಸಾಂಬಾರು ಕಾಯಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಬೌಲಷ್ಟು ಕಡಲೆ ಬೀಜ. ನೋಡಿ ಅವೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಅವನ್ನೆಲ್ಲ ಹುರಿಬೇಕು. ಅಷ್ಟೊತ್ತಿಗೆ ಟೀ ಮಾಡಿಕೊಟ್ಬಿಟ್ಟು ಹುರಿಯೋಣ ಅಂತ ಟೀ ಮಾಡಿಕೊಟ್ಟು ಆ ಕಡೆ ಅನ್ನಕ್ಕಿಟ್ಟೆ. ಅಷ್ಟೊತ್ತಿಗೆ ನೋಡಿ ಇದೊಂದು ಕುದಿ ಬಂದಿತ್ತು ಸೊಪ್ಪೆಲ್ಲ. ನೋಡಿ ಆ ಟೀ ಮಾಡೋಷ್ಟೊತ್ತಿಗೆ ಆ ನೀರು ಬಿಸಿಯಾಗಿತ್ತು. ಅಷ್ಟೊತ್ತಿಗೆ ಅನ್ನ ಅಕ್ಕಿ ಎಲ್ಲ ತೊಳೆದು ಆ ಅನ್ನಕ್ಕಿಟ್ಟು ನಾನು ಟೀ ಕುಡಿಯೋಣ ಅಂತ ಕುಡಿತಿದ್ದೆ. ಟೀ ಕುಡ್ದಿದ್ದಾದ್ಮೇಲೆ ಮಸಾಲೆಗೆಲ್ಲ ಹುರ್ಕೊಳ್ಳೋಣ ಅಂತ ಅಷ್ಟು ಒಳಗಡೆ ಸೆಕೆ ಆಗ್ತಾಯಿತ್ತು, ಅದಕ್ಕೆ ಹೊರ್ಗಡೆ ಬಂದು ಕುಡಿಯೋಣ ಅಂತ ಬಂದೆ. ನೋಡಿ ನನ್ನ ಮಗ ಹೆಂಗೆ ಆಟ ಆಡ್ತಾ ಇದ್ದಾನೆ ಅಂತ. ನಾನು ಟೀ ಕುಡಿಯೋದು ನೋಡ್ಬೆ ನೋಡಿದ್ರೆ ನನಗೂ ಬೇಕು ಅಂತಾನೆ, ನೋಡಲಿಲ್ಲ ಅವನು, ಎಲ್ಲೋ ನೋಡ್ತಾ ಇದ್ದ. ನೋಡಿ ಇವಾಗ ನೋಡ್ದ ನಾನು ಟೀ ಕುಡಿಯೋದು, ನನಗೂ ಬೇಕು ಅಂತ ಅಳ್ತಾನೆ ಇವಾಗ.
ನೋಡಿ, ಅವ್ನು ನೋಡ್ದ, ಅವ್ನು ಅಳ್ತಾನೆ ಅಂತ ನಾನು ಒಳಗಡೆ ಬಂದುಬಿಟ್ಟೆ. ಬಂದು ಸೊಪ್ಪು ಅಂದರೆ ಸೊಪ್ಪು ಬೇಯಿಸ್ಕೊಂಡಿದ್ನಲ್ಲ, ಸೊಪ್ಪು ಕ ನೀರು ಸಪ್ರೇಟ್ ತೆಗ್ದಿಟ್ಬಿಟ್ಟೆ. ಅಂದರೆ ಸೊಪ್ಪು ಹಿಂಡಬೇಕಲ್ವ, ಸೊ ನೋಡಿ ಈ ಥರ ಹಿಂಡಬೇಕು, ಅದಕ್ಕೋಸ್ಕರ ತೆಗ್ದಿಟ್ಟೆ ಆರಲಿ ಅಂತ. ಬಿಸಿ ಇದ್ದರೆ ಹಿಂಡೋಕ್ಕಾಗಲ್ಲ ಅಂತ ನಮ್ಮ ಅತ್ತೆ ಎಲ್ಲ ಸೊಪ್ಪೆಲ್ಲ ಹಿಂಡ್ಕೊಡ್ತಾಯಿತ್ತು. ಅಷ್ಟೊತ್ತಿಗೆ ನಾನು ಮಸಾಲೆಗೆಲ್ಲ ಹುರ್ಕೊಂಡೆ. ನೋಡಿ, ಈ ಥರ ಎಲ್ಲ ಮಸಾಲೆ ಸಪ್ರೇಟ್ ಸಪ್ರೇಟ್ ಹುರ್ಕೊಳ್ರಿ. ಟೊಮೊಟೊ ಕಾಯಿ ಮಾತ್ರ ಅಂದರೆ ಬರೇ ಕಾಯಿ ಹುರಿದ್ರೆ ಸೀದ್ ಬಿಡುತ್ತೆ, ಅದಕ್ಕೆ ಟೊಮೊಟೊ ಒಂದು ಸ್ವಲ್ಪ ತುರ್ಕೊಂಡಿದ್ದಾದಮೇಲೆ ಕಾಯಿ ಹಾಕಿ. ನೋಡಿ, ನಾವು ಸೊಪ್ಪಿಗೆ ಒಗ್ಗರಣೆ ಏನು ಹಾಕಲ್ಲ, ಕಡಲೆ ಬೀಜ ಒಂದು ಸ್ವಲ್ಪ ಕಡಲೆ ಬೀಜ ಹುರಿದು ಮಿಕ್ಸಿಗೆ ಹಾಕ್ತೀವಿ. ಕಡಲೆ ಬೀಜದ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಸೊಪ್ಪಿಗೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಅವಾಗೆ ಒಂದು ಸ್ವಲ್ಪ ಅಳಸಂದೆ ಕಾಳು ಬೇಳೆಕಾಳು ತೆಗೆದಿಟ್ಕೊಂಡಿದ್ವಲ್ಲ, ಆ ಮಸಾ ಇವಾಗ ಹುರಿದಿಟ್ಕೊಂಡಿದ್ವಲ್ಲ ಮಸಾಲೆಗೆ ಕಾಳೆಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ. ನೋಡಿ, ಫಸ್ಟು ಕಡಲೆ ಬೀಜ ಕಡಲೆ ಬೀಜ ಪುಡಿ ಮಾಡ್ಕೊಳ್ಳಿ. ಅಂದರೆ ಮಿಕ್ಸಿ ತ್ಯಾವ ಆಗಿಬಿಟ್ರೆ ಆಮೇಲೆ ಪುಡಿ ಚೆನ್ನಾಗಾಗಲ್ಲ. ಸೊ ಅದಕ್ಕೋಸ್ಕರ ನೋಡಿ ಕಡಲೆ ಬೀಜ ಒಂದು ಸ ಒಂದು ಎರಡು ಮೂರು ಒಣಮೆಣ್ಸಿನ್ಕಾಯಿ ಹಾಕಿ ಮಿಕ್ಸಿಗೆ ಹಾಕಿ ಈ ಥರ ಜಾಸ್ತಿ ನುಣ್ಣಗೆ ಹಾಕಬೇಡಿ, ಒಂದು ಸ್ವಲ್ಪ ಸ್ವಲ್ಪ ತರಿ ತರಿ ಆದರೆ ಹಾಕಿದ್ರೆ ಸೊಪ್ಪಲ್ಲಿ ಚೆನ್ನಾಗಿರುತ್ತೆ ತಿನ್ನೋಕೆ, ಅದು ಸಿಗ್ತಾಯಿದ್ರೆ. ನೋಡಿ, ನಾವು ಒಗ್ಗರಣೆ ಏನು ಹಾಕಲ್ಲ, ಎಲ್ರಿಗೂ ಇದೇ ಥರನೇ ಮಾಡಿಕೊಡೋದು. ನೋಡಿ, ಮತ್ತೆ ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಮಸಾಲೆ ಎಲ್ಲ ಸಾಮ್ ತಿಳಿ ತೆಗ್ದಿಟ್ಟಿನಲ್ಲ, ಆ ತಿಳಿಯಲ್ಲೆಲ್ಲ ಮಿಕ್ಸ್ ಮಾಡಿದೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮತ್ತು ಸೊಪ್ಪಿಗೆ ಕಡಲೆ ಬೀಜದ ಪುಡಿ ಹಾಕಿದ್ನಲ್ವ, ಅದನ್ನೆಲ್ಲ ಮಿಕ್ಸ್ ಮಾಡೋಣ ಅಂತ ಅದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೆ. ನೋಡಿ, ಕಡಲೆ ಬೀಜದ ಪುಡಿ ಹಾಕಿದ್ರೆ ಇನ್ನೂ ಕಾಯಿ ತುರಿ ಹಾಕಿದ್ರು ಚೆನ್ನಾಗಿರುತ್ತೆ. ಅಂದರೆ ಎಳೆ ಕಾಯಿ ಆಗಿರಬೇಕು, ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕಿದ್ರೆ. ಅದಕ್ಕೆ ಕಾಯಿ ಇರಲಿಲ್ಲ, ಅಂದರೆ ಜಾಸ್ತಿ ಬಲ್ತಿರೋವಿದ್ವು ಅಂತ ನಾನು ಕಾಯಿ ತುರಿ ಹಾಕಲಿಲ್ಲ, ಕಡಲೆ ಬೀಜದ ಪುಡಿ ಹಾಕಿದ್ದೆ. ನೋಡಿ, ನುಗ್ಗೆ ಸೊಪ್ಪಿನ ಸಾರು ಸೊಪ್ಪು ರೆಡಿ ಆಯಿತು. ಅಂದರೆ ಇದಕ್ಕೆ ಒಗ್ಗರಣೆ ಹಾಕಬೇಕಾಯ್ತು. ಅಷ್ಟೊತ್ತಿಗೆ ನನ್ನ ಮಗ ಅಳ್ತಿದ್ದ ಅಂತ ನಾನು ನನ್ನ ಮಗನ ಎತ್ಕೊಳಕ್ಕೆ ಹೋಗಿದ್ದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಒಗ್ಗರಣೆ ಹಾಕ್ಬಿಟ್ಟು ಮತ್ತು ಈ ಕಡೆನೂ ಆ ಕಡೆ ಬಾಯ್ಸ್ ಪಿ ಜಿ ಕಳಿಸ್ಬೇಕಲ್ಲ, ಅದಕ್ಕೆ ಸಪ್ರೇಟ್ ಎಲ್ಲ ತೆಗ್ದಿಟ್ಟಿದ್ರು. ಕಾ ಸೊಪ್ಪಿಗೆ ನಾವು ಒಗ್ಗರಣೆ ಹಾಕಿಲ್ಲ, ಬರೀ ಸಾಂಬಾರಿಗೆ ಮಾತ್ರನೇ ಒಗ್ಗರಣೆ ಹಾಕಿರೋದು. ನೋಡಿ, ಎಲ್ಲ ತೆಗ್ದಿಟ್ಟಿದ್ರು. ಮತ್ತು ಮುದ್ದೆ ಮಾಡೋಣ ಅಂತ ಮುದ್ದೆಗೆ ಇಟ್ಟಿದ್ರು. ಅಷ್ಟೊತ್ತಿಗೆ ನನಗೆ ಪಿ ಜಿ ನೋಡಬೇಕು ಅಂದರೆ ನಾವು ಹೊಸ್ದಾಗಿ ಪಿ ಜಿ ಮಾಡಿದ್ವಲ್ಲ, ಅಲ್ಲಿ ಪಿ ಜಿ ನೋಡಬೇಕು ಅಂತ ಫೋನ್ ಬಂತು. ನಾನು ಆ ಕಡೆ ಹೋದೆ. ನೋಡಿ, ನಾನು ಪಿ ಜಿ ತೋರಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಮುದ್ದೆ ಎಲ್ಲ ಮಾಡಿಬಿಟ್ಟು ಆ ಕಡೆ ಬಾಯ್ಸ್ಗೂ ಕಳಿಸ್ಬಿಟ್ಟು ಈ ಕಡೆ ಎಲ್ಲ ಹುಡುಗಿಯರೆಲ್ಲ ಊಟ ಮಾಡಿದರು. ಅಂದರೆ ನಾನು ಅಳಸಂದೆ ಕಾಳು ಹಾಕಿದ್ರಲ್ಲ, ಅದಕ್ಕೆ ನಂಗೆ ಆ ಸಾಂಬಾರು ಕೊಡಲ್ಲ, ಇನ್ನೂ ಪಾಪುಗೆ ಹಾಲು ಕೊಡ್ತೀನಿ ಅಂತ. ಅದಕ್ಕೆ ನಾನು ಮಧ್ಯಾಹ್ನ ಟೊಮೊಟೊ ಸಾಂಬಾರು ಮಾಡಿದ್ನಲ್ಲ, ಆ ಟೊಮೊಟೊ ಸಾಂಬಾರು ಅನ್ನ ತಿಂದೆ. ಅಷ್ಟೊತ್ತಿಗೆ ನನ್ನ ಮಗಂಗೂ ಸರಿ ತಿನ್ನಿಸಿದ್ರು. ಅದಕ್ಕೆ ಅವ್ನಿಗೆ ನಿದ್ದೆ ಬಂದಿತ್ತು. ಆ ಕಡೆ ಈ ಕಡೆ ಪಿ ಜಿ ಹತ್ರ ಕರ್ಕೊಬಂದು ಅವನನ್ನು ಮಲಗಿಸ್ಬಿಟ್ಟೆ. ನೋಡಿ, ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರ್ಯಾರು ನೋಡ್ತೀರೋ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.